ಬಾ ಬೇಗ.
ಹಾಕೋದು ಬೇಡವಾ? ಇರು ಒಂದು ನಿಮಿಷ.
ಹಾಕು ಬಾ, ಬೇಗ ಹಾಕು. ಕಚ್ಚಬೇಡ ನನ್ನ ಕಾಲು. ಇವ್ಳು ಕರ್ಕೊಂಡು ಹೋಗ್ತಾ ಇಲ್ಲ ನಾವು.
ಹಿಂತಿರುಗು, ಹಿಂತಿರುಗು, ಹಿಂತಿರುಗು.
ಅವಳ ಮುಖ ಕಾಣಿಸ್ಬೇಕು ಹಿಂಗೆ, ಅವಳ ಮುಖ ಕಾಣಿಸ್ಬೇಕು. ನಿನ್ ಹಿಂದೆ ಬಾ, ನಿನ್ ಮುಖ ಕಾಣಿಸ್ಬೇಕು. ಬಂದ ಅವನು, ಬಂದ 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 ಅವನು. ಏ ಮಗು, ಕೈ ಬಿಟ್ರೆ ಅದನ್ನ. ನಮ್ಮ ಪುಟ್ಟಿನ ಕರ್ಕೊಂಡು ನಾವೆಲ್ಲೂ ಹೋಗ್ತಾ ಇಲ್ಲ. ಇವತ್ತು ಸಂಡೇ ಇದೆ. So Monday to Saturday breakfast, lunch, ಮನೆ ಕೆಲಸ, ಇವಳನ್ನ ನೋಡ್ಕೊಳ್ಳೋದು, ಇವಳನ್ನೇ ನೋಡ್ಕೊಳ್ಳೋ ಕೆಲಸ ಇಲ್ಲ. ಒಂದೇ ಕೆಲಸ ಅಂದರೆ ಇವಳನ್ನ ನೋಡ್ಕೊಳ್ಬೇಕು. ಇವಳು ನೋಡ್ಕೊಳ್ಳೋ ಏನೂ ಕೆಲಸ ಇಲ್ಲ, ಬಟ್ ಇವಳನ್ನ ನೋಡ್ಕೊಳ್ಬೇಕು ಇಷ್ಟೇ. ಇವತ್ತು ಅದಕ್ಕೆ ನಾನು ಹೇಳಿದ್ದೀನಿ, ಪ್ರತಿ ಸಂಡೇ ಮಾರ್ನಿಂಗು ಅಟ್ಲೀಸ್ಟ್ ಬ್ರೇಕ್ಫಾಸ್ಟ್ ನಾವು ಹೊರಗಡೆ ಮಾಡಬೇಕು ಅಂತ. ಸೊ ಅದೇನು ಅದೇ ಅಂತ ರುಟೀನ್ ಇರಲ್ಲ. ಸಂಡೇನೇ, ಎವ್ರಿ ಸಂಡೇ ಅಂತ. ಕೆಲವೊಂದು ಸಾರಿ ನಾನೇ ಮನೇಲಿ ಮಾಡಿಬಿಡ್ತೀನಿ. ನನಗೆ ಒಂದು ಸಾರಿ ಹೋಟ್ಲ್ದು ಇಷ್ಟ ಆಗಲ್ಲ. ಯಾಕೆಂದರೆ ಜಿಮ್ಗೆ ಹೋಗ್ತೀನಲ್ವ, ಸ್ವಲ್ಪ ನಾನು ಹೆಲ್ತ್ ಕಾನ್ಷಿಯಸ್ಸು. ಏನು ಒಂದು ಮನೇಲೇ ಮಾಡ್ತೀನಿ. ಹೊರಗಡೆ ಹೋಗಿ ಸಂಡೇ ನಾನು ಹೊರಗಡೆ ತಿಂದ್ರೂ ಆಯ್ಲಿ ಐಟಮ್ಸ್ ಏನೂ ತಿನ್ನಲ್ಲ. ಓನ್ಲಿ ಸಿಂಪಲ್ಲಾಗಿ ಒಂದು ಮೆಸ್ಸುಗಳಲ್ಲಿ, ಒಳ್ಳೆ ಮೆಸ್ಸಲ್ಲಿ ಹೋಗಿ ತಟ್ಟೆ ಇಡ್ಲಿ, ಗೀ ಪುಡಿ ತಟ್ಟೆ ಇಡ್ಲಿ, ಆ ಥರದ್ದು ಒಂದು ಒಳ್ಳೆ ಹೆಲ್ದಿಯಾಗಿರೋ ಫುಡ್ ಇಷ್ಟಪಡ್ತೀನಿ. ಇಲ್ಲ ಅಂದರೆ ಏನಾದರೂ ಒಳ್ಳೆ ರೈಸ್ ಬಾತ್ಗಳಿದ್ರೆ ಅದೊಂದು, ಮತ್ತು ಒಂದು ತಟ್ಟೆ ಇಡ್ಲಿ, ಆ ಥರ ಒಂದು ಜೊತೆಗೆ ಒಂದು ಸ್ಟ್ರಾಂಗ್ ಆಗಿರೋ. ಈ ಬೆಂಗಳೂರು ವೆದರ್ಗೆ ಕಾಫಿ ಇಷ್ಟ ಆಗುತ್ತೆ ನನಗೆ. ತುಂಬ ಮಳೆ ಇದೆ, ರಾತ್ರಿ ಎಲ್ಲ ಮಳೆ ಆಗಿದೆ, ಥಂಡಿ ವೆದರ್ ಇದೆ. ಇದಕ್ಕೆ ಥಂಡಿ ವೆದರ್ ಇಷ್ಟ ಆಗುತ್ತೆ, ಬೆಚ್ಚಗೆ ಮಲ್ಕೊಳ್ತಾಳೆ. ಈ ಪ್ರಾಣಿಗಳಿಗೆ ಬಿಸಿಲು ಅಷ್ಟೊಂದಾಗಿ ಇಷ್ಟ ಆಗಲ್ಲ, ಥಂಡಿ ಇಷ್ಟ ಆಗುತ್ತೆ. ಅದಕ್ಕೆ ಇವಾಗ ನಾವು ಹೊರಗಡೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಿ, ಆಮೇಲೆ ಬಿಸಿ ಬಿಸಿಯಾಗಿ ಫಿಲ್ಟರ್ ಕಾಫಿ, ಸ್ಟ್ರಾಂಗ್ ಆಗಿರೋ ಫಿಲ್ಟರ್ ಕಾಫಿ ಕುಡ್ಕೊಂಡು, ಅದ್ರ ಜೊತೆಗೆ ಇವತ್ತು ಪನೀರ್ ರೆಸಿಪಿ ಮಾಡೋಣ ಅಂತ. ಅದಕ್ಕೆ ಆಪಲ್ ಟೊಮೊಟೊ, ಸ್ವಲ್ಪ ಹಾಗೆ ಏನಾದರೂ ಬ್ರೋಕೊಲಿ ಮತ್ತು ಸ್ವೀಟ್ ಕಾರ್ನು ಏನಾದರೂ ಸೂಪ್ ಮಾಡೋದಕ್ಕೆ ತರೋಣ ಅಂತ ಇವಾಗ ಹಾಗೇನೆ ಒಂದು ರೌಂಡು ಸುತ್ತಾಡ್ಕೊಂಡು ಬರ್ತೀವಿ. ನಮ್ಮ ಹಸ್ಬೆಂಡು ಇವತ್ತು ಸಂಡೇ ಮನೇಲಿದ್ದಾರೆ. ಆಮೇಲೆ ಮಧ್ಯಾಹ್ನದ ಮೇಲೆ ಮತ್ತೆ ಅವ್ರೇನೋ ಅವ್ರ ಕೆಲಸದ ಮೇಲೆ ಮಲ್ಲೇಶ್ವರಂ ಹತ್ರ ಹೋಗಬೇಕು. ಸೊ ಅವ್ರ ಪಾಡಿಗೆ ಅವ್ರು ಮಂಡೇ ಸಂಡೇ ಯಾವಾಗಲೂ ಅವ್ರ ಕೆಲಸ ಬ್ಯುಸಿ.
ಇವಾಗ ಇವಳು ನಾನು ಮನೇಲಿ ಮಧ್ಯಾಹ್ನ ಜೊತೆ ಇರ್ತೀವಿ. ರೆಸಿಪಿ ಶೂಟ್ ಮಾಡ್ತೀನಿ, ಅದನ್ನು ವ್ಲಾಗ್ ಎಡಿಟ್ ಮಾಡಿ ಹಾಕಬೇಕು. ಇದು ಬಂಗಾರಿನ ನೋಡ್ಕೊಳ್ಬೇಕು. ಟೈಮ್ ಬಂದು ಇವಾಗ 9 ಗಂಟೆ ಆಗಿದೆ, ಸರಿಯಾಗಿ 9 ಗಂಟೆ ಆಗಿದೆ. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು, ಯಾಕೆಂದರೆ ನಾನು ರಾತ್ರಿನೂ ಊಟ ಮಾಡಲಿಲ್ಲ, ಹಾಗೆ ಮಲ್ಕೊಂಡೆ. ನನಗೆ ತುಂಬ ತುಂಬ ಹೊಟ್ಟೆ ಹಸಿತಾ ಇದೆ. ಇವಾಗ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಎಲ್ಲ ಸುತ್ತಾಡ್ಕೊಂಡು ಬರ್ತೀವಿ. ಸ್ವಲ್ಪ ಬಿಸಿಲು ಬರ್ತಾ ಇದೆ, ಎಳೆ ಬಿಸಿಲು. ಈ ಥರ ಎಳೆ ಬಿಸಿಲು ಇದ್ದಾಗ, ಅಂದರೆ ಎಳೆ ಬಿಸಿಲು ಬೆಳಗ್ಗೆ ಏನು ಬರುತ್ತಲ್ಲ, 11 ಗಂಟೆವರೆಗೂ ಇರೋ ಒಂದು ಎಳೆ ಬಿಸಿಲಿದ್ದರೆ ಇವಳನ್ನ ಹೊರಗಡೆ ಆಟ ಆಡಿಸ್ಬೋದು. ಲೈಕ್ ಮನೆ ಮುಂದೆ ಒಂದು ಕಾಂಪೌಂಡ್ ಇದೆ, ಇಲ್ಲ ಒಂದು ಬೆಡ್ರೂಮ್ ಅಟ್ಯಾಚ್ಡ್ ಒಂದು ಬಾಲ್ಕನಿ ಇದೆ, ಆ ಥರದ ಒಂದು ಪ್ಲೇಸಲ್ಲಿ ಇವಳಿಗೆ ಬಿಟ್ಟರೆ ಸಾಕು, ಆಟ ಆಡ್ಕೊಂಡು ಆರಾಮಾಗಿ ಖುಷಿಯಾಗಿ ಹ್ಯಾಪಿಯಾಗಿ ಇರ್ತಾಳೆ ಮಗು ಇವಳು. ಬಟ್ ಏನು ಮಾಡೋಕ್ಕಾಗಲ್ಲ, ಇಲ್ಲೇ ಮನೇಲೇ ಆಡ್ಕೊಂಡಿರ್ತಾಳೆ. ಆದರೆ ಹೊರಗಡೆ ಎಲ್ಲೂ ನಾವು ಕರ್ಕೊಂಡು ಹೋಗಲ್ಲ. ಇವಳಿಗೆ ಇನ್ನೂ ಒಂದು ವ್ಯಾಕ್ಸಿನ್ ಇದೆ, ಆ ವ್ಯಾಕ್ಸಿನ್ ಕೂಡ ಕೊಡಬೇಕು. ಡುಮ್ಮಿಗೆ ವ್ಯಾಕ್ಸಿನ್, ಇನ್ನೊಂದು ವ್ಯಾಕ್ಸಿನ್ ಇದೆ, ಅದನ್ನು ಕೊಡಬೇಕು. ಬೆಳಗ್ಗೆನೇ ನನ್ನ ಎಬ್ಸಿದಾಳೆ ಬಂದು. ಇವತ್ತು ಡೈಲಿ ಎಬ್ಬಿಸ್ತಾಳೆ ನನ್ನ ರೂಮಿಗೆ ಬಂದು ನನ್ನ ಎಬ್ಬಿಸಿ ನನಗೆ ಗುಡ್ ಮಾರ್ನಿಂಗ್ ಹೇಳಿ. ನನ್ನ ಕಂಡ್ರೆ ತುಂಬ ಇಷ್ಟ ಇವಳಿಗೆ. ಇವಳನ್ನ ಕಂಡ್ರೆ ನನಗೆ ಜಾಸ್ತಿ ಇಷ್ಟ. ಡುಮ್ಮಕ್ಕ ಇವಳು, ಡುಮ್ಮಕ್ಕ ಡುಮ್ಮಕ್ಕ ಗುಂಡಕ್ಕ ಅಲ್ವಾ? ಇಶುಮ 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 ಟೆಡ್ಡಿ ಬೇರು. ಸೊ ಹಾಗೆಯೇ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಅದ್ರ ಜೊತೆಗೆ ನಾವು ಹೊರಗಡೆ ಹೋಗಿ ಬರ್ತೀವಿ. ಅದ್ರ ಜೊತೆಗೆ ಇವತ್ತಿನ ಸಂಡೇ ನಮಗೆ ಖುಷಿಯಾಗಿರಬೇಕು, ಹ್ಯಾಪಿಯಾಗಿರಬೇಕು. ಏನಂದರೆ ಇವ್ರು ಮನೇಲಿದ್ದಾರೆ, ಇವ್ರ ಜೊತೆ ನಾನು ಸುತ್ತಾಡೋಕ್ಕೆ ಹೋಗ್ತಾ ಇದ್ದೀನಿ, ಅದು ಒಂದು ಖುಷಿ ಇದೆ ಅಷ್ಟೇ. ನಮ್ಮ ಪುಟ್ಟಿ ನನ್ನ ಜೊತೆ ಇರ್ತಾಳೆ, ಮನೇಲಿ ಆಟ ಆಡ್ಕೊಂಡಿರ್ತಾಳೆ ಅಂತ. ನೀವು ಈ ಥರ ಪ್ರಾಣಿ ಲವರ್ಸ್, ಅನಿಮಲ್ ಲವರ್ಸ್ ಆಗಿದ್ದರೆ ನಾನು ಒಂದು ಸಜೆಸ್ಟ್ ಮಾಡೋದು, ಒಂದು ಈಸಿ ಆಗಿರೋ ಟಾಯ್ ಬ್ರೀಡ್ ಅಂದರೆ ಪೂಡಲ್, ಟಾಯ್ ಪೂಡಲ್. ನಿಮಗೆ ಯಾರಾದರೂ ಮನೇಲಿ ಕಾಲೇಜ್ಗೆ ಹೋಗೋ ಹುಡುಗಿರು, ಸ್ಕೂಲ್ಗೆ ಹೋಗೋ ಹುಡುಗಿರು, ಮತ್ತು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಅಂದರೆ ಸ್ಕೂಲು ಕಾಲೇಜ್ಗೆ ಹೋಗೋರು ಇರ್ತಾರಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಬಟ್ ಇದು ಯಾರನ್ನ ಇಷ್ಟಪಡುತ್ತೆ ಅಂದರೆ ಚಿಲ್ಡ್ರನ್ನ, ಕಿಡ್ಸ್ನ, ಚಿಲ್ಡ್ರನ್ನ, ಕಾಲೇಜ್ ಹೋಗೋರು, ಸ್ಕೂಲ್ಗೆ ಹೋಗೋರನ್ನ. ಇದು ಫುಲ್ಲಿ ಪ್ಲೇಫುಲ್ಲು, ಯಾಕಂದರೆ ಫುಲ್ ಡೇ ಆಟ ಆಡ್ಕೊಂಡಿರುತ್ತೆ, ಅದಕ್ಕೆ ಟಯರ್ಡ್ ಆಗಲ್ಲ. ಒಟ್ನಲ್ಲಿ ಆಟ ಆಡ್ತಾ ಇರಬೇಕು. LKG UKG ಮಕ್ಕಳು ಆಟ ಆಡ್ತಾ ಇರ್ತಾರಲ್ಲ, ಆ ಥರ ಇದಕ್ಕೆ ಆಟ ಆಡೋದೊಂದು ಅದು ನೇಚರ್ ಇದೆ, ಇರೋದೇ ಹಾಗೆ. ಕಚ್ಚಲ್ಲ, ಬೊಗಳಲ್ಲ, ಬೇರೆಯವ್ರಿಗೆ ಅಕ್ಕಪಕ್ಕದ ಯಾರಿಗೂ ಡಿಸ್ಟರ್ಬ್ ಮಾಡಲ್ಲ. ಆರಾಮಾಗಿ ಫುಡ್ ತಿನ್ಕೊಂಡು ಆಟ ಆಡಿಕೊಂಡು ಇರುತ್ತೆ. ಕೂದಲು ಉದುರಲ್ಲ, ಸ್ಮೆಲ್ ಬರಲ್ಲ, ಹೆಲ್ತ್ ಪ್ರಾಬ್ಲಮ್ಸ್, ಹೆಲ್ತ್ ಇಶ್ಯೂಸ್ ಏನೇನೂ ಇಲ್ಲ ಅಂತ ಹೇಳ್ತೀನಿ. ಸೊ ಯಾರಿಗೆ ಇಷ್ಟ ಇದ್ರೂ ನಾವು ಒಂದು ಮನೇಲಿ ಒಂದು ಪೆಟ್ಸ್ ಹಾಕ್ಕೊಳ್ಬೇಕು ಅಂತ ಏನಾದರೂ ಖುಷಿ ಇದ್ದರೆ, ಇಷ್ಟ ಇದ್ದರೆ, ಅವ್ರಿಗೆ ಪ್ಯಾಷನ್ ಇದ್ದರೆ, ನಾನು ಒಂದು ಸಜೆಸ್ಟ್ ಮಾಡೋದು, ನಾನು ಹೇಳೋದು ಒಂದೇ, ಟಾಯ್ ಪೂಡಲ್. ಟಾಯ್ ಪೂಡಲು ಬೆಸ್ಟ್ ಇದೆ. ಮಾಲ್ಟಿಪೂ, ಮಾಲ್ಟಿಪೂ ಅಂದರೆ ಮಾಲ್ಟೀಸ್ ಪ್ಲಸ್ ಪೂಡಲ್ ಎರಡು ಮಿಕ್ಸ್ ಬ್ರೀಡ್ ಬರುತ್ತೆ. ಮಾಲ್ಟೀಸ್ ಒಂದು ಬ್ರೀಡು, ಪೂಡಲ್ ಒಂದು ಬ್ರೀಡು, ಎರಡು ಮಿಕ್ಸ್ ಬ್ರೀಡ್ ಬಂದ್ಬಿಟ್ಟು ಮಾಲ್ಟಿಪೂ ಅಂತ ಆಗಿದೆ. ಸೊ ಮಾಲ್ಟಿಪೂನು ಅಷ್ಟೇ ಸೇಮ್ ಇದೇ ಥರ ಇರ್ತಾಳೆ. ಇದು ಕರ್ಲಿ ಹೇರ್ ಇರುತ್ತೆ, ಅದಕ್ಕೆ ಪ್ಲೇನ್ ಪ್ಲೇನ್ ಹೇರ್ ಇರುತ್ತೆ, ಅದಕ್ಕೆ ಕರ್ಲಿ ಇರಲ್ಲ, ಸಿಲ್ಕಿ ಹೇರ್ ಇರುತ್ತೆ. ಅದರಲ್ಲಿ ಗೋಲ್ಡ್ ಕಲರ್ ಸಿಲ್ಕಿ ಹೇರ್ ಬರುತ್ತೆ, ಇನ್ನೊಂದು cream colour, ivory colour silky hair. ಆ ಥರ ಕಲರ್ ಸೆಲೆಕ್ಷನ್ ಮಾಡ್ಕೊಳ್ಬೇಕು ಅಂದರೆ ಮಾಲ್ಟಿಪೂ ಹೋಗ್ಬೋದು. ಸ್ವಲ್ಪ ಅದರಲ್ಲಿ ಬಜೆಟು ಕಡಿಮೆ ಇದೆ, ಸ್ವಲ್ಪ ಪರವಾಗಿಲ್ಲ, ಬಜೆಟ್ ಹೈ ಆದರೂ ತಗೊಳ್ತೀವಿ, ನಮಗೆ ಪೂಡಲ್ಲೇ ಬೇಕು, ಚಾಕ್ಲೇಟ್ ಕಲರ್ ಈ ಕಲರೇ, ಆಪ್ರಿಕಾಟ್ ಕಲರ್ ಬೇಕು, ಕರ್ಲಿ ಹೇರ್ ಇರೋದು ಅಂದರೆ ಸೊ ಪೂಡಲಲ್ಲಿ ಒಂದು ಲೈಟ್ ಆಪ್ರಿಕಾಟ್ ಬರುತ್ತೆ, ಇದು ರೆಡ್ ಕಲರ್ ಅಂತ ಹೇಳ್ತಾರೆ, ರೆಡ್ಡು ಮತ್ತು ಆಪ್ರಿಕಾಟು ಅಂತಾರೆ. ಸೊ ಇದು ಕರ್ಲಿ ಕರ್ಲಿ ಹಿಂಗೆ ಗುಂಗುರು ಗುಂಗುರು ಇರುತ್ತೆ. ಸೊ ನಾವು ಇದನ್ನು ಗ್ರೂಮಿಂಗ್ ಮಾಡಿದ್ರೆ ಒಳ್ಳೆ ಡಾಲ್ ಥರ ಕಾಣಿಸುತ್ತೆ. ಇವಳಿಗಿನ್ನೂ ಗ್ರೂಮಿಂಗ್ ಮಾಡಿಲ್ಲ, ತುಂಬ ಸ್ಟೈಲಿಶ್ ಆಗಿ ಗ್ರೂಮಿಂಗ್ ಅಂದರೆ ಹೇರ್ ಕಟ್ಟಿಂಗ್ ಎಲ್ಲ ಮಾಡ್ತಾರೆ. ಅವಾಗ ಒಂದು ಟೆಡ್ಡಿ ಬೇರ್ ಡಾಲ್ ಥರ ಕಾಣಿಸುತ್ತೆ, ಕ್ಯೂಟಾಗಿರುತ್ತೆ. ಮನೆಯಲ್ಲಿ ಒಂದು ಟಾಯ್ ಇದ್ದಂಗೆ ಆಟ ಆಡಿಕೊಂಡು ಆರಾಮಾಗಿ ಕಚ್ಚೋದಾಗಲಿ ಏನೋ ಇಂಜುರಿ ಆಗಲಿ ಏನೂ ಇರಲ್ಲ ರೀ, ಏನೇನೂ ಇರಲ್ಲ. ಅದು ನಾವು ಚೆನ್ನಾಗಿ ಅದನ್ನು ಸಾಕ್ಕೊಂಡು ಮುದ್ದು ಮಾಡಿ, ನಾವು ಮಕ್ಕಳಿಗೆ ಹೇಗೆ ಮುದ್ದು ಮಾಡಿ ಪ್ರೀತಿಯಿಂದ ಸಾಕ್ತೀವೋ ಆ ಥರ ಸಾಕಿದ್ರೆ ಹ್ಯಾಪಿಯಾಗಿರುತ್ತೆ, ಹ್ಯಾಪಿ ಕಿಡ್ ಅಂತ ಹೇಳ್ಬೋದು. ಇದನ್ನು ನೀವು ಎಲ್ಲಾದ್ರೂ ಬ್ಯಾಗ್ ಸಿಗುತ್ತೆ ನಿಮಗೆ, ಕ್ಯಾಟ್ ಬ್ಯಾಗ್ ಇರುತ್ತಲ್ವ, ಕ್ಯಾಟ್ನ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ತಾರೆ. ಆ ಬ್ಯಾಗೆಲ್ಲ ಅಮೆಜಾನ್ನಲ್ಲಿ ಸಿಗುತ್ತೆ ಆಫರಲ್ಲಿ, ಒಳ್ಳೆ ಆಫರಲ್ಲಿ. ಆ ಬ್ಯಾಗ್ಗಳಲ್ಲಿ ಸ್ಮಾಲ್ ಬ್ರೀಡ್ ಬ್ಯಾಗ್ ಅಂತ ಕೊಟ್ಟರೆ ಇದಕ್ಕೆ ಬ್ಯಾಗ್ ಸಿಗುತ್ತೆ. ಆ ಬ್ಯಾಗಲ್ಲಿ ಆರಾಮಾಗಿ ಹಾಕ್ಕೊಂಡು ಕಾಲೇಜ್ ಬ್ಯಾಗ್ ಥರ ಹಿಂದೆ ಹಾಕ್ಕೊಂಡು ಹೋಗ್ಬೋದು. ಮುಂದೆ ಈ ಥರ ನಾವು ಮಕ್ಕಳನ್ನ ಹಾಕ್ಕೊಳ್ತೀವಲ್ಲ, ಮಕ್ಳಿಗೆ ಒಂದು ಬ್ಯಾಗ್ ಬರುತ್ತಲ್ಲ, ಆ ಥರದ ಬ್ಯಾಗಲ್ಲಿ ಕೂಡ ನಾವು ಇದನ್ನು ಇದಕ್ಕೆ ಬರುತ್ತೆ ಪೆಟ್ಸ್ಗೆ ಅಂತಲೇ, ಬ್ರೀದೇಬಲ್ ಇರುತ್ತೆ. ಅದನ್ನು ಅದರಲ್ಲಿ ಹಾಕ್ಕೊಂಡು ನಾವು ಆರಾಮ್ಸೆ ಹೋಗ್ಬೋದು. ಫುಲ್ ಕವರ್ ಆಗಿರುತ್ತೆ, ಅದ್ರ ಜೊತೆಗೆ ಟ್ರಾನ್ಸ್ಪರೆಂಟ್ ಇರುತ್ತೆ, ಅದ್ರ ಜೊತೆಗೆ ಇದಕ್ಕೆ ಸಫೋಕೇಷನ್ ಆಗಲ್ಲ. ಅದಕ್ಕೆಲ್ಲನೂ ಬ್ರೀದಿಂಗೆಲ್ಲ ಸಣ್ಣ ಸಣ್ಣ ಹೋಲು ಆ ಥರ ವಿಂಡೋ ಥರ ಎಲ್ಲ ಮಾಡಿರ್ತಾರೆ. ನಾವು ರೆಸ್ಟೋರೆಂಟ್ಗಾದರೂ ಕರ್ಕೊಂಡು ಹೋಗ್ಬೋದು, ಪಾರ್ಕ್ಗಾದರೂ ಕರ್ಕೊಂಡು ಹೋಗ್ಬೋದು. ಮತ್ತು ಇದು ಹೊರಗಡೆ ರೋಡಲ್ಲಿ ಬಿಡೋ ಹಾಗಿಲ್ಲ, ಮನೇಲಿ ಅಷ್ಟೇ. ಅಪಾರ್ಟ್ಮೆಂಟು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟು, ಆಮೇಲೆ ಮನೆಗಳಲ್ಲೂ ಸಾಕೋಬೋದು. ಬಟ್ ಇದು ಗಾರ್ಡಿಂಗ್ ಪರ್ಪಸ್ ಅಲ್ಲ, ಅಂದರೆ ಸೆಕ್ಯೂರಿಟಿ ಗಾರ್ಡ್ ಥರ ಈ ಜರ್ಮನ್ ಶೆಫರ್ಡ್ ಇರುತ್ತಲ್ಲ ಆ ಥರ ಅಲ್ಲ ಅಂತ ಹೇಳ್ತೀನಿ. ಇವಳ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ, ನನಗೆ ತುಂಬ ಪ್ರೀತಿ ಇವಳನ್ನ ಕಂಡ್ರೆ. ಅದಕ್ಕೆ ಆದರೆ ಇದನ್ನ ಬೀಳಿಸ್ಬಾರ್ದು. ಮಕ್ಕಳು ಆಟ ಆಡ್ಕೊಂಡು ಎತ್ತಿ ಬಿಸಾಕೋದು, ಬೀಳ್ಸೋದು, ಇಂಜುರಿ ಆದರೆ ತುಂಬ ಕಷ್ಟ, ತುಂಬ ಡೆಲಿಕೇಟ್ ಸೆನ್ಸಿಟಿವ್, ನಾವು ಹುಷಾರಾಗಿ ನೋಡ್ಕೊಳ್ಬೇಕು. ಬೀಳ್ಸಿದ್ರು ಯಾರಿಗಾದ್ರೂ ತಲೆ ಒಡೆದು ಹೋಗೇ ಹೋಗುತ್ತೆ ಅಲ್ವಾ, ಇಂಜುರಿ, ಇಂಟರ್ನಲ್ ಇಂಜುರೀಸ್ ಆಗೇ ಆಗುತ್ತೆ, ಬೋನ್ ಫ್ರ್ಯಾಕ್ಚರ್ ಎಲ್ಲ ಆಗುತ್ತೆ. ಸೊ ಹುಷಾರಾಗಿ ನೋಡ್ಕೊಳ್ಬೇಕು. ಅದು ಆಟ ಆಡೋಕೆ ಬಿಟ್ಟರೆ ಅದು ಆಟ ಆಡ್ಕೊಂಡಿರುತ್ತೆ. ಮುದ್ದು ಮಾಡೋದಾದರೆ ಇಷ್ಟನೇ ಮುದ್ದು ಮಾಡಬೇಕು, ಎತ್ತಿ ಬಿಸಾಕೋದು, ತೂರಾಡೋದೆಲ್ಲ ಮಾಡಬಾರ್ದು, ಯಾವುದೇ ಅನಿಮಲ್ ಆಗಲಿ. ಓಕೆ, ಬಾಯ್.
ನೋಡಿ, ಇವತ್ತು ಭಾನುವಾರ 9 ಗಂಟೆಗೆ ಸರಿಯಾಗಿ ನಾವು ಇಲ್ಲಿ ಬಿಡದಿ ತಟ್ಟೆ ಇಡ್ಲಿ ತಿನ್ನೋದಕ್ಕೆ ನಮ್ಮ ಮನೆ ಹತ್ರನೇ ಇದೆ, ತುಂಬ ಹತ್ತಿರ ಇದೆ. ಈ ತುಂಬ ರಶ್ ಇರುತ್ತಪ್ಪ ಇಲ್ಲಿ. ಅಂದರೆ ಸೋಮವಾರ ಯಾವ ತಿಂಡಿಗಳಿರುತ್ತೆ, ಮಂಗಳವಾರ ಯಾವ ತಿಂಡಿ ಇರುತ್ತೆ, ಆ ಥರ ಲಿಸ್ಟ್ ಇದೆ ಇಲ್ಲಿ, ಮೆನ್ಯೂ ಇದೆ. ಇದೇ ಟ್ಯೂಸ್ಡೇ ಇರುತ್ತೆ, ವೆನ್ಸ್ಡೇ ಇದಿರುತ್ತೆ, ಆ ಥರ ಎಲ್ಲನೂ ಇದೆ. ತಟ್ಟೆ ಇಡ್ಲಿ ಅಂತೂ ಇದ್ದೇ ಇರುತ್ತೆ. ಚೌಚೌ ಬಾತು, ಕೇಸರಿ ಬಾತು, ತಟ್ಟೆ ಇಡ್ಲಿ ಮತ್ತು ರೈಸ್ ಐಟಮ್ಸು ಇದೆಲ್ಲನೂ ಇರುತ್ತೆ. ಮಶ್ರೂಮ್ ಬಿರಿಯಾನಿ, ಆಲೂ ಬಿರಿಯಾನಿ, ಆಮೇಲೆ ಸ್ವೀಟ್ ಕಾರ್ನ್ ಪುಲಾವು, ಅದೆಲ್ಲ ಪುಲಾವ್ಗಳು, ರೈಸ್ ಐಟಮ್ ಎಲ್ಲ ಇರುತ್ತೆ. ತುಂಬ ರಶ್ ಇರುತ್ತೆ.
ಆಮೇಲೆ ಅದೆಲ್ಲ ತಿನ್ಕೊಂಡು, ಇಡ್ಲಿ ತಿನ್ಕೊಂಡು, ಘೀ ಪುಡಿ ಇಡ್ಲಿ ತಿನ್ಕೊಂಡು ಇವಾಗ ಮನೆಗೆ ಬಂದಿದ್ದೀನಿ. ಇವತ್ತು ಸಂಡೇ ನಾನು ಮಾಡಿರೋ ಒಂದು ರೆಸಿಪಿ, ಸ್ಪೆಷಲ್ ರೆಸಿಪಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಈ ರೆಡಿ ಮಿಕ್ಸ್ ಪೌಡ್ರ್ ಹಾಕಿ ಮಾಡಿರೋದು ಪನೀರ್ ಬಟರ್ ಮಸಾಲ ಮಾಡ್ತಾಯಿದ್ದೀನಿ. ಜೊತೆಗೆ ವಿದೌಟ್ ಆಯಿಲ್ ಚಪಾತಿ ಕೂಡ ಮಾಡ್ತಾಯಿದ್ದೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ವಾಚ್ ಮಾಡ್ತಾ ಇರೋರು, ವ್ಲಾಗ್ನ ವಾಚ್ ಮಾಡ್ತಾ ಇರೋರೆಲ್ಲ ಪ್ರತಿಯೊಬ್ಬರು ಲೈಕ್ಸ್ನ ಕೊಡಿ ಅಂತ ಕೇಳ್ತೀನಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ತೀನಿ. ನೋಡಿ, ಪನ್ನೀರಂತೂ ತುಂಬ ಸಾಫ್ಟಾಗಿದೆ, ತುಂಬ ಯಮ್ಮಿ ಆಗಿದೆ. ಗ್ರೇವಿ ಹೇಗಿದೆ ಅಂದರೆ ರೆಸ್ಟೋರೆಂಟ್ ಸ್ಟೈಲ್ಗಿಂತನೂ ಅತ್ಯದ್ಭುತವಾಗಿದೆ ಅಂತಲೇ ಹೇಳ್ತೀನಿ. ಮಾಡೋದು ತುಂಬ ಸುಲಭ. 10-15 ನಿಮಿಷದಲ್ಲಿ, 15 ಮಿನಿಟ್ಸಲ್ಲಿ ಫಟಾಫಟ್ ಝಟ್ಪಟ್ ಅಂತ ನೀವು ಪನೀರ್ ಬಟರ್ ಮಸಾಲ ಮಾಡ್ಬೋದು. ಇದಕ್ಕೆ ಪನೀರ್ ಬಟರ್ ಮಸಾಲ ಅಂದಾಗ ಬಟರ್ ಅಂತೂ ಅಮೂಲ್ ಬಟರು, ಇಲ್ಲ ಮನೆಯಲ್ಲಿ ನೀವು ಎಮ್ಮೆ ಹಾಲಿಂದ ಮಾಡಿರೋ ಬೆಣ್ಣೆ ಇರ್ಬೋದು, ಇಲ್ಲ ಆಕಳ ಹಾಲಿಂದ ಮಾಡಿರೋ, ಹಸು ಹಾಲಿಂದ ಮಾಡಿರೋ ಬೆಣ್ಣೆ ಇದ್ದರೆ ಅಂತೂ ಇನ್ನೂ ಅತ್ಯದ್ಭುತವಾಗಿರೋ ಒಂದು ರುಚಿ, ಘಮ, ಪರಿಮಳ ಅಕ್ಕಪಕ್ಕದ ಮನೆಗೆ, ಪಕ್ಕದ ಕಾಲೋನಿ ಕೂಡ ಹೋಗುತ್ತೆ ಅಂತ ಹೇಳ್ತೀನಿ. ಜೊತೆಗೆ ಕಸೂರಿ ಮೇಥಿ ಫ್ಲೇವರ್ ಇದ್ರೂ ಇನ್ನೂ ಅದ್ಭುತವಾಗಿರುತ್ತೆ. ನನಗೆ ತುಂಬ ಇಷ್ಟ ಪನ್ನೀರ್ ರೆಸಿಪೀಸ್ ಅಂತ ಹೇಳ್ತೀನಿ. ನೋಡಿ, ನಾನು ಸರ್ವ್ ಮಾಡಿಕೊಂಡು ಇವಾಗ ನಾವು ಮನೆಯಲ್ಲಿ 1:30 2 ಗಂಟೆಗೆ ಸಂಡೇ ಬ್ರಂಚ್ ಅಂದರೆ ಊಟನೇ ಮಾಡ್ತಾಯಿದ್ದೀವಿ. ಚಪಾತಿ ಮಾಡಿದ್ದೀನಿ, ಸ್ವಲ್ಪ ಸ್ಯಾಲಡ್ ಇದೆ, ಅದ್ರ ಜೊತೆಗೆ ಪನ್ನೀರ್ ಬಟರ್ ಮಸಾಲ ಅಂತಲೂ ಸೂಪರ್ ಯಮ್ಮಿ ಆಗಿತ್ತು. ಇದು ಆದಮೇಲೆ ನಮಗಿನ್ನೇನು ಬೇಕಿಲ್ಲ ಅನ್ನಿಸ್ತಪ್ಪ, ಯಾಕೆಂದರೆ ಬಟರ್ ಇದೆ, ಪನ್ನೀರ್ ಇದೆ. ಸೊ ಒಂದು ಒಳ್ಳೆ ಫುಲ್ ಪ್ರೋಟೀನ್ ಫುಡ್ ಅಂತಲೇ ಹೇಳ್ತೀನಿ. ಇದರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಸೋಯಾ ಟೋಫುನಲ್ಲಿ ಮತ್ತು ಪನ್ನೀರಲ್ಲಿ ಸಿಕ್ಕಾಪಟ್ಟೆ ಪ್ರೋಟೀನ್ ಇರುತ್ತೆ. 3 ದಿವಸ ಪನ್ನೀರ್ ತಿಂದರೆ, 3 ದಿವಸ ಟೋಫು ತಿಂದರೆ ನಮಗಿನ್ನೂ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತೀನಿ. ಇವಾಗ ನೋಡಿ, ನಾನು ರೆಸಿಪಿ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಹೋಟ್ಲಲ್ಲಿ ಇಡ್ಲಿ ತಿನ್ಕೊಂಡು ಬಂದು ಇವಾಗ ಪನ್ನೀರನ್ನ ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ಬಾಯ್ಲ್ ಮಾಡ್ತೀನಿ. ಒಂದು 5 ನಿಮಿಷ ಬಿಸಿನೀರಲ್ಲಿ ಬಾಯ್ಲ್ ಮಾಡ್ತೀನಿ. ಪನ್ನೀರನ್ನ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಪೇಸ್ಟ್ ಮಾಡೋದಕ್ಕೆ ಟೊಮೊಟೊ ಮತ್ತು ಈರುಳ್ಳಿ, ಆಪಲ್ ಟೊಮೊಟೊ 3, ಈರುಳ್ಳಿ 2, ಮತ್ತು ಇದು ರೆಡಿ ಮಿಕ್ಸ್ ಪೌಡ್ರು. ನಾನು ಸೂಪರ್ ಮಾರ್ಕೆಟಲ್ಲಿ ತೊಗೊಂಡು ಬಂದಿದ್ದೆ. ಇರಲಿ, ಎಮರ್ಜೆನ್ಸಿಗೆ ಯಾವತ್ತಾದರೂ ಈ ಥರ ಇದ್ದಾಗ ಮಾಡ್ಕೊಂಡು ತಿನ್ನೋಕ್ಕಾಗುತ್ತೆ ಅಂತ. ಕರಿಬೇವು ಸೌತ್ ಇಂಡಿಯನ್ ಟೈಪ್ ಒಗ್ಗರಣೆ ಹಾಕ್ತೀನಿ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ. ಸೊ ನಾರ್ತ್ ಇಂಡಿಯನ್ ಟೈಪ್ ಮಾಡಬೇಕು ಅಂದರೆ ಕರಿಬೇವು ಹಾಕಲ್ಲ, ಜೀರಿಗೆ ಅಷ್ಟು ಒಗ್ಗರಣೆಗೆ ಹಾಕ್ತೀವಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ತೀವಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾವು ಹಾಕಬೇಕಾಗಿಲ್ಲ. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು, ಸ್ವಲ್ಪ ಜೀರಾ ಹಾಕ್ಬಿಟ್ಟು, ಅದ್ರ ಜೊತೆಗೆ ಟೊಮೆಟೊ ಪ್ಯೂರಿ ಮತ್ತು ಆನಿಯನ್ ಪ್ಯೂರಿ ಏನಿರುತ್ತೆ ಅದನ್ನು ಹಾಕಿ, ಈರುಳ್ಳಿ ಪ್ಯೂರಿ ಎಲ್ಲ ಹಾಕ್ಬಿಟ್ಟು ನಾವು ಒಗ್ಗರಣೆನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಸಿ ವಾಸನೆ ಎಲ್ಲ ಹೋಗಬೇಕು.
ಯಮ್ಮಿ ಆಗಿರೋ, ಟೇಸ್ಟಿಯಾಗಿರೋ, ರುಚಿಯಾಗಿರೋ ಏನದು ಪನ್ನೀರ್ ಬಟರ್ ಮಸಾಲ. ಪನ್ನೀರ್ ಬಟರ್ ಮಸಾಲ ಗರಂ ಮಸಾಲನೂ ಹಾಕಿಲ್ಲ, ಚಿಲ್ಲಿ ಪೌಡ್ರ್ ಹಾಕಿಲ್ಲ, ಯಾವುದೇ ಮಸಾಲೆ ಪೌಡ್ರ್ ಹಾಕಿಲ್ಲ. ಆದರೆ ಅಂತೂ ರುಚಿ ಅಂತೂ ಅದ್ಭುತವಾಗಿರುತ್ತೆ. ಒಂದು ಆಗಲಿ ಒಂದು 8 ನಿಮಿಷ ಇದು ಸಣ್ಣ ಉರಿನಲ್ಲಿ ಇದನ್ನು ಮುಚ್ಚಿಟ್ಬಿಟ್ಟು ಸ್ವಲ್ಪ ಬೇಯಿಸಬೇಕು. ಬಟರ್ ಬೇಕು ಅಂದರೆ ನೋಡಿ, ನಂದಿನಿ ಅನ್ಸಾಲ್ಟೆಡ್ ಬಟರ್ ಇದೆ. ಇನ್ನೂ ಸ್ವಲ್ಪ ನಮ್ಗೆ ಇಷ್ಟ ಅಂದರೆ ಮತ್ತೆ ನಾವು ಆ್ಯಡ್ ಮಾಡ್ಕೋಬೋದು. ಸೊ ಸಂಡೇ ಚೀಟಿಂಗ್ ಡೇ, ಸಂಡೇ ಬ್ರಂಚ್ ಚೀಟಿಂಗ್ ಡೇ ಅಂತಲೇ ಹೇಳ್ತೀನಿ. ಚೀಟಿಂಗ್ ಡೇನ ಚೆನ್ನಾಗಿ ಎಂಜಾಯ್ ಮಾಡಬೇಕು. ಅದ್ರ ಜೊತೆಗೆ ಯೋಗ, ಎಕ್ಸಸೈಸ್, ವರ್ಕೌಟ್ ಅದನ್ನು ಕೂಡ ಮಾಡಬೇಕು ಅಲ್ವಾ? ಮನೆಯಲ್ಲೇ ಟೇಸ್ಟಿಯಾಗಿರೋ, ರುಚಿಯಾಗಿರೋ ಝಟ್ ಪಟ್ ಅಂತ ರೆಡಿ ಮಿಕ್ಸ್ ಪೌಡ್ರ್ ಹಾಕ್ಬಿಟ್ಟು ಏನದು ಪನೀರ್ ಬಟರ್ ಮಸಾಲ ಮಾಡಿದ್ದೀನಿ. ಈ ಥರ ಏನಾದರೂ ಝಟ್ಪಟ್ ಮಾಡಬೇಕು ಅಂದರೆ ಈ ಥರ ಮಾಡ್ಬೋದು. ಸೊ ಏನೋ ನಾನು ಯಾವಾಗಲೂ ತೊಗೊಂಬಂದಿಟ್ಟಿದ್ದೆ. ರೀಸೆಂಟಾಗಿ ಒಂದು 2 ಮಂತ್ಸ್ ಬಿಫೋರ್ ನಾನು ರೆಡಿ ಮಿಕ್ಸ್ ಮಸಾಲ ತೊಗೊಂಬಂದಿಟ್ಟಿದ್ದೆ. ಇರಲಿ, ಯಾವಾಗಲಾದ್ರು ಅರ್ಜೆನ್ಸಿಗೆ ಮಾಡ್ಕೊಂಡು ತಿನ್ನೋಕ್ಕಾಗುತ್ತೆ ಪನ್ನೀರ್ ಇದ್ದರೆ. ಪನ್ನೀರು ಇದ್ದೇ ಇರುತ್ತೆ ಫ್ರಿಜ್ಜಲ್ಲಿ. ಆದರೆ ಪನ್ನೀರನ್ನ ಆದಷ್ಟು ಫ್ರೆಶ್ ಆಗಿ ಎಕ್ಸ್ಪೈರಿ ಡೇಟ್ ನೋಡಿಕೊಂಡು ಬಿಫೋರ್ ಎಕ್ಸ್ಪೈರಿ ಡೇಟ್ ನಾವು ತಗೊಂಡು ಅದನ್ನು ಮಾಡಿ ಕುಕ್ ಮಾಡಿ ತಿಂದರೆ ಟೇಸ್ಟು ಚೆನ್ನಾಗಿರುತ್ತೆ, ಫುಡ್ಡು ಚೆನ್ನಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ನಾನು ತಂದಿರೋ ಇದು ಪನ್ನೀರ್ ಬಂದು ಯಾವುದು ನಂದಿನಿ ಪನ್ನೀರ್, ಅಮೂಲ್ ಪನ್ನೀರ್ ಇತ್ತು. ಯಾವುದು Amul paneer, Amul malai paneer fresh power of protein ಅಂತ ಇದೆ. 20th ಆಗಸ್ಟ್ಗೆ ಅದು ಏನೋ ಎಕ್ಸ್ಪೈರಿ ಡೇಟ್ ಇತ್ತು. 20th August, ಈ ಮಂತ್ 20ತ್ಗೆ ಎಕ್ಸ್ಪೈರಿ ಡೇಟ್ ಇತ್ತು. ಅದ್ರ ಬಿಫೋರೇ ನಾನು ಬೇಗನೆ ಮಾಡಿದ್ದೀನಿ ಅಂತ ಹೇಳ್ತೀನಿ. ಯಾವಾಗಲೂ ನಾನು ಅಷ್ಟೇ ಪನ್ನೀರ್ ತಂದರೆ ಫಟಾಫಟ್ ಅಂತ ಪಾಲಕ್ ಪನ್ನೀರ್ ಮಾಡ್ಬೋದು. ಮೆಟಬಾಲಿಸಮ್ ರೇಟು ಇನ್ಕ್ರೀಸ್ ಆಗುತ್ತೆ ಅಂತ ಹೇಳೋಕ್ಕೆ ನಾನು ಇಲ್ಲಿ ಇಷ್ಟಪಡ್ತೀನಿ. ಇದೊಂದು 5 ನಿಮಿಷ ಮುಚ್ಚಿಡ್ತೀನಿ, ಇದು ಚೆನ್ನಾಗಿ ಬೇಯಲಿ. ಟೇಸ್ಟ್ ಅಂತೂ.